ಹೀಗೆ ನಾರಣಾಂಕ ಮತ್ತು ನಾಗಣಾಂಕ ಎನ್ನುವಂತಹ ಇಬ್ಬರು ಸಾಮಾನ್ಯ ವ್ಯಕ್ತಿಗಳು, ಅಂದರೆ ಅವರು ಆ ಸಂದರ್ಭದಲ್ಲಿ ಸೇನಾಧಿಕಾರಿಗಳು, ಸೇನಾಧಿಪತಿಗಳಾಗಿರ್ತಾರೆ. ಅವರಿಂದ ಉದ್ಭವವಾಗಿರ್ತಕ್ಕಂತಹ ಸಾಮ್ರಾಜ್ಯವೇ ಈ ನಗರಿ ಸಾಮ್ರಾಜ್ಯ ಅಥವಾ ಗೇರುಸೊಪ್ಪ ಸಾಮ್ರಾಜ್ಯ. ನಾಲ್ಕರಿಂದ ಐವತ್ತೆರಡರಿಂದ ಆರುನೂರ ಆರರವರೆಗೆ ಗೇರುಸೊಪ್ಪೆಯ ರಾಣಿ ಚೆನ್ನಭೈರಾದೇವಿ ನೇರವಾಗಿ ಹದಿನಾಲ್ಕು ದೇಶಗಳೊಂದಿಗೆ ವಿದೇಶಿ ವ್ಯಾಪಾರವನ್ನು ಮಾಡ್ತಾ ಇದ್ದಳು. ಪೋರ್ಚುಗೀಸರೇ ಅವಳನ್ನು ಅವರ ಭಾಷೆಯಲ್ಲಿ ರೈನಾದಿ ಫಿಮೆಂಟಾ ಅಂತ ಕರೆದ್ರು. ಅಂದರೆ ಕಾಳುಮೆಣಸಿನ ರಾಜ್ ರಾಣಿ, ಕಾಳುಮೆಣಸಿನ ಸಾಮ್ರಾಜ್ಞಿ ಎನ್ನುವಂಥ ಹೆಸರನ್ನು ತಂದ್ಕೊಳ್ತಾಳೆ ಅವಳು. ದೇಶಗಳಿಗೆ ಸಾಂಬಾರು ಪದಾರ್ಥಗಳನ್ನು ರಫ್ತು ಮಾಡಿ ಅಲ್ಲಿಂದ ನಾವು ಬಂಗಾರವನ್ನು ಅಥವಾ ಬೆಳ್ಳಿಯನ್ನು ನಾವು ಖರೀದಿ ಮಾಡ್ತಾ ಇದ್ವಿ. ಸ್ಥಾನ ಅಂತ ನಾವು ಅಂದ್ಕೊಂಡ್ರೆ ಇದರ ಸುತ್ತಮುತ್ತ ಇರತಕ್ಕಂತಹ ಕಾಡು ಕಾಳು ಮೆಣಸಿನ ಆಗರವಾಗಿತ್ತು. ಇಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ನಾವು ಇವತ್ತು ಕ್ಯಾಶ್ಯೂ ಅಂತ ಕರಿತೇವೆ ಗೇರು ಬೀಜಗಳನ್ನು, ಅತಿ ಹೆಚ್ಚು ಪ್ರಮಾಣದಲ್ಲಿ ಆ ಸಂದರ್ಭದಲ್ಲಿ ಬೆಳೀತಾ ಇದ್ದಿರೋದ್ರಿಂದ ಇದನ್ನು ಗೇರುಪುರ ಅಂತ ಹೇಳಿ ಕರಿತೇವೆ.
ಓ, ಗೋಡಂಬಿ.